ಕುರಿಗಾಯಿಗಳ ಗೋಳು ಕೇಳೋರ್ಯಾರು? ಹೌದು, ಉತ್ತರ ಕರ್ನಾಟಕದಿಂದ ಮಲೆನಾಡು ಭಾಗಕ್ಕೆ ಕುರಿ ಮೇಯಿಸುತ್ತಾ ಬಂದಿರುವಂತಹ ಕುರಿಗಾಯಿಗಳ ಗೋಳು ಏಳತೀರದು. ಯಾಕಪ್ಪ ಈ ರೀತಿ ಹೇಳ್ತಿದ್ದೇವೆ ಎಂದು ನಿಮಗೆ ಅನಿಸ್ತಿರ್ಬೋದು. ಜೀವನಕ್ಕಾಗಿ ಕುರಿ ಮೇಯಿಸುತ್ತಾ ಶಿವಮೊಗ್ಗ ಜಿಲ್ಲೆಯ soraba ಕ್ಕೆ ಬಂದಿರುವಂತಹ ಕುರಿಗಾಯಿಗಳ ಕುರಿಗಳು ಏಕಾಏಕಿ ಸಾಯುತ್ತಿರುವುದನ್ನ ನೋಡಿದ್ರೆ ಬೇಸರ ಎನಿಸುತ್ತೆ. ಜೀವನಕ್ಕೆ ಆಧಾರ ಸ್ತಂಭವಾದಂತಹ ಕುರಿಗಳಿಗೆ ಏನಾಗುತ್ತಿವೆ ಎಂಬುದು ಕೂಡ ಗೊತ್ತಾಗದಂತಹ ಪರಿಸ್ಥಿತಿಯಲ್ಲಿ ಕುರಿಗಾಯಿಗಳ ಕುಟುಂಬ ಇಂದು ಕಂಗಾಲಾಗಿದೆ.
ಅದ್ರ ಮ್ಯಾಗ ಜೀವನ ಸಾವ್ಕಾರ ನಮ್ದು. ಅದು ಬಿಟ್ಟರೆ ಏನಿಲ್ಲ. ಒಂದೊಂದು ಅವು 18-20 ಸಾವಿರ ಕುರಿ ಅವು. ಎಲ್ಲ ಹಿಂಗೆ ಆಗ್ಬಿಟ್ಟವು. ಹಿಂಗಾದ್ರೆ ನಮ್ಮ ಜೀವನ ಎಲ್ಲ ಕಷ್ಟ. ಹುಡ್ರ ಮಕ್ಕಳು ಕಟ್ಕೊಂಡು ನಾವೆಲ್ಲ ಅಡವೆ ಜೀವನ ಮಾಡ್ತೀವಿ ಸರ್. ಒಂದು 13-14 ಆಗ್ಯಾವ ರೀ. ಇವತ್ತೊಂದು 27-28 ಆಗ್ಯಾವ ಸರ. ಹಿಂಗೆ ಆಗ್ತಂದ್ರೆ ಹಿಂಗೆ ಒಟ್ಟು ಹಿಂಗೆ ಅದಾವ ರೀ ಇವು. ನಿನ್ನಿಂದ ಹಿಂಗೆ ಆಗ್ತಾ ಇದಾವೆ ಚಲೋ. ರಾತ್ರಿ ಒಂದು 7-8 ಆಗ್ಯಾವ ರೀ.
ಇದಕ್ಕೆ ಕಾರಣ ಏನು ಎಂಬುದು ಕೂಡ ಗೊತ್ತಾಗದೆ ಕಣ್ಣೀರು ಹಾಕುತ್ತಿರುವ ದೃಶ್ಯಗಳು ಮನ ಕಲಕುತ್ತಿದೆ.
ಮೇಯ್ಸಕ್ಕೆ ಹೋದಲ್ಲಿ ಹಿಂಗೆ ಅನಿವಾರ್ಯ ಆಗಿಬಿಟ್ಟೈತೆ ನಮ್ಮ ಕುರಿ. ಈಗ ಒಂದು 30-40 ಕುರಿ ಆಗಿಬಿಟ್ಟವ್ ರೀ. ನಾವು ಅದರ ನಂಬಿಕೆಯಿಂದ ಜೀವನ ಮಾಡೋದು ನಾವು. ಈಗ ಅದು ಬಿಟ್ಟರೆ ನಮಗೆ ಏನು ಗತಿ ಇಲ್ಲ ಸರ್. ಏನಾರು ಅದರಿಂದ ನಮಗೆ ಏನಾರ ಏನಾರ ಒಟ್ಟು ಮಾಡ್ಬೇಕು. ಈಗ ನಾವು ಅಲ್ಲಿ ಚಿಕ್ಕೋಡಿ ಕಡೆ ಅದ, ಚಿಕ್ಕೋಡಿ ಖಡಕ್ಲಾಟ್ ಅಂತ ನಮ್ಮ ಊರು. ಅಲ್ಲಿಂದ ನಾವು ಅಡವಿ ಸಂಚಾರ ಹಿಂಗೆ ಹಿಂಗೆ ಅಡವ್ಯಾಗ ಮೇಯ್ಸ್ಕೊಂತ ಬಂದಾರ. ಹಿಂಗೆ ಆಗ್ಬಿಟ್ಟೈತಿ. ಅದರಿಂದ ನಮಗೆ ಒಂದು ಏನಾರ ಉಪಾಯ ಮಾಡಿ ಕೊಡ್ಬೇಕು. ಹಿಂಗೆ ಅಡವ್ಯಾಗ ನಾವು ಮಲಗೋದು, ಅಡವ್ಯಾಗ ಹಿಂಗೆ ಚಳ್ಯಾಗ ಹಿಂಗೆ ನಾವು ಅರ್ಧದಾಗ ನಮ್ಮ ಜೀವನ ಹಿಂಗೆ ಎಲ್ಲಿ ಗದ್ದೆ ಬೈಲಾಗ ಅಲ್ಲಿ ಇಲ್ಲಿ ಗುಡ್ಡದಾಗ ಹಿಂಗೆ ಸೈಡ್ನಾಗ ಇಂಥಲ್ಲಿ ಜಲಮ ಮಾಡೋದು ನಾವು, ಬಳೆ ಮಾಡೋದು. ಇವೇ ನಮ್ಮ ಪ್ರಪಂಚ. ಇದು ಬಿಟ್ಟರೆ ನಮ್ಗೆ ಬೇರೆ ದಂಧೆನೇ ಇಲ್ಲ ಸರ್. ಅದರಿಂದ ಏನಾರು ಒಟ್ಟು ನಮಗೆ ಮಾಡ್ಬೇಕು. ಹುಡ್ರು ಮಕ್ಕಳು ಕಟ್ಕೊಂಡು ನಾವೆಲ್ಲ ಇದು ಹಿಂಗೆ ಎಲ್ಲ ಕಾಡ್ನ್ಯಾಗ ಜೀವನ. ನಮ್ಮ ಸರ್ಕಾರದಿಂದ ಏನಾರ ದಯವಿಟ್ಟು ಪರಿಹಾರ ಏನಾರ ಒಟ್ಟು ನಮಗೆ ಮಾಡಲೇಬೇಕು.
ಇವರ ಪರಿಸ್ಥಿತಿ ನೋಡಿ ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯವನ್ನ ತಿಳಿಸುತ್ತಿದ್ದಂತೆ ಸಂಬಂಧಪಟ್ಟ ಪಶುಸಂಗೋಪನಾ ಇಲಾಖೆಯ ವತಿಯಿಂದ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಇದಕ್ಕೆ ಕಾರಣ ಏನೆಂಬುದನ್ನ ಪರಿಶೀಲಿಸಲು ಮುಂದಾಗಿದ್ದಾರೆ.
ನೂರಾರು ಕುರಿಗಳು ಸಾವನ್ನಪ್ಪಿವೆ. ಇಂತಹ ಅವಘಡಗಳು ಆದಾಗ ಸಿದ್ದರಾಮಯ್ಯನವರ ಸರ್ಕಾರದಿಂದ ಇಂಥವರಿಗೆ ನೆರವಿಗೆ ನಿಲ್ಲಲಿ ಎಂಬುದು ನಮ್ಮ ನ್ಯೂಸ್ 12 ವಾಹಿನಿಯ ಒಂದು ಕಳಕಳಿಯಾಗಿದೆ. Vijay Gowli, news 12 Kannada, Soraba.